ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ವಿಜಯಪುರ ಜಿಲ್ಲೆಯ ಗ್ರಾಮೀಣ ಭಾಗದಲ್ಲಿ ಎಳ್ಳ ಅಮಾವಾಸ್ಯೆ ನಿಮಿತ್ತ ಸೋಮವಾರ ರೈತರು ಚರಗ ಚೆಲ್ಲುವ ಆಚರಣೆಯಲ್ಲಿ ಸಂಭ್ರಮಿಸಿದರು. ಚರಗ ಎಂದರೆ ಗರ್ಭಧರಿಸಿ ಭೂತಾಯಿಗೆ ಬಯಕೆ ಊಟ ಬಡಿಸುವ ಸಡಗರ ಎಂಬ ನಂಬಿಕೆ ರೈತರದಾಗಿದೆ. ಇದಕ್ಕೆ ರೈತ ಮಹಿಳೆಯರು ಬೆಳಗ್ಗೆಯಿಂದಲೇ ಸಿದ್ಧತೆ ನಡೆಸಿದರು. ಮನೆಯಲ್ಲೇ ಸಜ್ಜಿ ರೊಟ್ಟಿ, ಎಣ್ಣೆಗೈಲು ಪಲ್ಯ, ಶೇಂಗಾ ಚಟ್ನಿ, ಕೆನೆ ಮೊಸರು, ಶೇಂಗಾ ಹೋಳಿಗೆ, ಕಡಬು, ಚಿತ್ರಾನ್ನ ಮತ್ತಿತರ ಪದಾರ್ಥಗಳನ್ನು ತಯಾರಿಸಿಕೊಂಡು ಚಕಡಿ, ಟ್ರಾಕ್ಟರ್ಗಳಲ್ಲಿ ಹೊಲಕ್ಕೆ ತೆರಳಿದರು. ಬನ್ನಿ ಮರದ ಕೆಳಗೆ ಪೂಜೆ ಸಲ್ಲಿಸಿ ಭೂತಾಯಿಗೆ ನೈವೇದ್ಯ ಸಮರ್ಪಿಸಿ ಮನೆ ಮಂದೆಲ್ಲ ಸೇರಿ ಊಟ ಸವಿದರು. ಜೋಳ, ಗೋಧಿ, ಗೋವಿನ ಜೋಳದ ಎಳೆಯ ತೆನೆಗಳನ್ನು ಸುಟ್ಟು ತಿಂದರು. ಈ ಸಂಭ್ರಮವನ್ನು ಬಸವರಾಜ ತಳವಾರ್ ಎಂಬ ರೈತನ ಜಮೀನಿನಲ್ಲಿ ಹಾಗೂ ಜುಮ್ನಾಳ್ ಗ್ರಾಮದ ರೈತರಾದ ದುಂಡಪ್ಪ ಕೋಲ್ಕಾರ್ ಅವರ ಜಮೀನಿನಲ್ಲಿ ಸಂಭ್ರಮಿಸಿದರು. ಹಡಗಲಿ, ಮಸೂತಿ, ಕಗ್ಗೋಡ್, ದೇವರಹಿಪ್ಪರಗಿ ಸೇರಿದಂತೆ ಇಂಡಿ, ಸಿಂದಗಿ, ಕೋಲಾರ, ಬಬಲೇಶ್ವರ, ತಿಕೋಟ, ಜುಮ್ನಾಳ್, ವಿಜಯಪುರ ಮತ್ತಿತರ ಪ್ರದೇಶಗಳ ಗ್ರಾಮೀಣ ಭಾಗದಲ್ಲಿ ಚರಗ ವೈಭವ ಕಂಡುಬಂತು. ಈ ವೇಳೆಯಲ್ಲಿ ಯಮುನಾಬಾಯಿ ಯಲ್ಲಾಪುರ್, ಆನಂದ್ ಬಬಲೇಶ್ವರ್, ರೇಣುಕಾ ಕೋಲ್ಕಾರ್, ಸಾಯಿಬಣ್ಣ ಅಲ್ಲಾಪುರ್ ಮತ್ತಿತರರು ಉಪಸ್ಥಿತರಿದ್ದರು.
ನೀವು ಸಿಟಿ ಒಳಗ ಬೆಳೆದವ್ರು ಈಗ ಹಳ್ಳಿಗ್ ಬಂದು ಚರಗ ಚೆಲ್ಲಾತಿರಿ. ನಿಮ್ ಕುಟುಂಬ ಸಮೇತ ಎಲ್ಲಾರು ಬಂದಿರಿ. ನಿಮ್ಗೆ ಯಾವ ರೀತಿ ಖುಷಿ ಅನ್ಸಾತೈತಿ?
ನಮಗ್ ನೋಡ್ರಿ, ಇದು ವರ್ಷಕ್ಕೊಮ್ಮೆ ಎಳ್ಳಮಸಿ ಅಂತೇಳಿ ಒಂದು ಹಬ್ಬ, ಹಬ್ಬದ ವಾತಾವರಣ ತನ ಬರ್ತದ್ರಿ. ಅದಕ್ಕೆ ನಾವೇನ್ ಮಾಡೇವಿ, ನಾವು ಎಲ್ಲಾ ಸಿಟ್ಯಾಗ ಬೆಳೆದವ್ರ ಇದೇವ್ರಿ. ಇದು ಒಂಥರ ನಮ್ಗ ಏನದ, ನಮ್ ಫ್ಯಾಮಿಲಿ ಕರ್ಕೊಂಡು ಒಂದ್ ಹಳ್ಳಿಗ್ ಬಂದು ಇದೊಂದು ಒಂದ್ ಬಂದು ಇಲ್ಲಿ ಒಂದು ಹಬ್ಬ ಮಾಡ್ದಂಗ ತರ ಎಳ್ಳಮಸಿ ಅಂತೇಳಿ ಇದೊಂದು ಹಬ್ಬದ ವಾತಾವರಣ ಇದ್ದಂಗ ಇರ್ತದ್ರಿ. ಅದಕ್ಕೆ ನಮ್ ಫ್ಯಾಮಿಲಿ ಸಂಗಟ ಕರ್ಕೊಂಡ್ ಬಂದು ಇದೊಂದು ಹಬ್ಬ ಮಾ ಸಂಬಂಧ ನಾವ್ ಇಲ್ಲಿಗೆ ಬಂದೇವ್ರಿ. ನಮ್ಗೆ ಇದ್ರ ಹಳ್ಳ್ಯಾಗ ಬಂದು ಇನ್ನೂರಿಗೆ ಏನೋ ಇದ್ರ ಬಗ್ಗೆ ಏನೋ ಮಾಹಿತಿ ಇಲ್ರಿ. ನಾವ್ ಹೆಚ್ಚಾನ ಸಿಟ್ಯಾಗ ಇದ್ದವ್ರಿ. ಯಾರು ನಮ್ ಫ್ಯಾಮಿಲಿ ಸಂಗಟ ಕರ್ಕೊಂಡು ಮತ್ತ್ ಇಲ್ಲಿ ಹಬ್ಬ ಬಂದು ಒಂಥರ ಖುಷಿ ಅನಸ್ತದ್ರಿ ನಮಗ್ ಇಲ್ಲಿ.
ಏನೇನ್ ಮಾಡಿದ್ರಿ ಕಾರ್ಯಕ್ರಮ ಇವತ್ತು?
ಕಾರ್ಯಕ್ರಮ ನೋಡ್ರಿ, ಆಗಲೇ ಹನ್ನೊಂದು ಗಂಟೆಗೆ ಬಂದೇವ್ರಿ. ಬಂದು ಒಂಥರ ಬಂದ್ ಇಲ್ಲಿ ಪೂಜೆ ಮಾಡ್ದಂಗೆ ಹೊಲ ಹೊಲಗೊಳದಾಗ ಹೋಗಿ ಒಂದ್ಸಲ ಚರಗ ಚೆಲ್ಲೋದು, ಚರಗ ಚೆಲ್ಲಿ ಒಟ್ಟು ಎಲ್ಲಾ ಫ್ಯಾಮಿಲಿ ಕೂಡ್ಕೊಂಡು ಪೂಜೆ ಮಾಡಿ ಚರಗ ಚೆಲ್ಲಿ ಅಲ್ಲಿದೆಲ್ಲಾ ಮುಗಿಸ್ಕೊಂಡ್ ಬಂದು ಇನ್ಯಾಗ ಏನದ ಇಲ್ಲಿ ಊಟಕ್ಕ ಕೂತಿದೇವ್ರಿ.
ಹ್ಮ್ ಚರ್ಗ ಏನಂತ ಚೆಲ್ಲದ್ರಿ? ಏನ ಅಂತಾರಲ್ಲ ಅದು ಘೋಷಣೆ.
ಅದು ಚಂಗ್ಲು ಅಂತೇಳಿ.
ಸಜ್ಜಿ ರೊಟ್ಟಿ.
ಸಜ್ಜಿ ರೊಟ್ಟಿ ಅನ್ರಿ, ಮತ್ತ ಹೇಳ್ರಿ.
ಸಜ್ಜಿ ರೊಟ್ಟಿ,
ಚವಳಿಕಾಯಿ ಚಾಂಗ್ಲು.
ಹಾ.
ಈಗ ಈ ಸಜ್ಜಿ ರೊಟ್ಟಿ ಚಾಂಗ್ ಬಲ ಅಂತ ಘೋಷಣೆ ಕೂಕೋತ್ ನೀವು ಹೊಲದಾಗೆಲ್ಲ ತಿರುಗಾಡಿ ಬರ್ತೀರಿ.
ಹೌದ್ರಿ.
ನಿಮ್ಗೆ ಯಾ- ಎಷ್ಟು ಖುಷಿ ಅನಸ್ತದೆ?
ಒಂಥರ ಬಾಳ ಸಂತೋಷ ಆತದ್ರಿ ಅದು. ಬಾಳ ಸಂತೋಷ ಆತದ್ರಿ.
ದಿನಾ ಮನೆ ಊರೊಳಗ ಕೆಲ್ಸದ ಸಿಟ್ಯಾಗ ಕೆಲ್ಸದ ಒತ್ತಡದಾಗ ಇರ್ತೀರಿ.
ಹೌದ್ರಿ.
ಈಗ ಅಲ್ಲಿದ ಒತ್ತಡಕ್ಕ ಇಲ್ಲಿದಕ್ಕ ಯಾವ ರೀತಿ ಫರಕ್ ಐತಿ?
ಇಲ್ರಿ, ನಮಗ್ ಬಾಳ ಒತ್ತಡ, ನಮ್ಗ್ ಇನ್- ಇಂತ ಒಂದು ಎಂಜಾಯ್ಮೆಂಟ್ ಆದಂಗ ಆಗತ್ತದ್ರಿ ನಮಗ್ ಬಂದಿದ್ ಒಂಥರ. ಒಂಥರ ವರ್ಷಿಗೊಮ್ಮೆ ಇದೊಂದು ಎಂಜಾಯ್ಮೆಂಟ್ ಮಾಡ್ದಂಗ್ರಿ ಬಂದ್ ನಾವು. ಯಾಕಂದ್ರ ನಮ್ ಸಿಟಿ ಒಳಗ್ ನಾವು ಬಾಳ ಬಿಜಿ ಒಳಗ್ ಇರ್ತೇವ್ರಿ. ಒಂಥರ ನಮ್ಗೆ ಯಾವ್ದು ಇದ್ರ ಬಗ್ಗೆ ಇದು ಇರುದಿಲ್ಲ. ವರ್ಷಕ್ಕೊಮ್ಮೆ ಬಂದು ಇಲ್ಲಿ ಒಂಥರ ಎಂಜಾಯ್ ಮಾಡ್ದಂಗ ಮತ್ತ ಒಂಥರ ಹಬ್ಬ ಮಾಡ್ದಂಗ ಅಂತ ಅನಸ್ತದ್ರಿ ನಮಗ್ ಇದು. ಫ್ಯಾಮಿಲಿ ಕರ್ಕೊಂಡ್ ಬಂದ್ರಿ, ಒಟ್ಟು ಪೂರಾ ಫ್ಯಾಮಿಲಿ ಕರ್ಕೊಂಡ್ ಬಂದು ಇಲ್ಲಿ ಬಂದ್ ಒಂಥರ ಹಬ್ಬ ಮಾಡ್ದಂಗ ಅನಸ್ತದ್ರಿ ನಮಗ್.
ಹ್ಮ್.
ತಮ್ಮ ಹೆಸರು?
ನಮ್ಮ ಹೆಸರು ಸಾಯಿಬಣ್ಣ ಅಂತ ಅಲ್ಲಾಪುರ ಅಂತ ಹೇಳ್ರಿ ಸರ್.
ನೀವು ಈಗ ಇಷ್ಟ ದಿನ ಗಂಡನ್ ಮನಿಯೊಳಗ ಕೆಲ್ಸದ ಒತ್ತಡನಾಗ ಇರ್ತೀರಿ, ಈಗ ಕುಟುಂಬ ಸಮೇತ ಒಂದ್ ವಿಶೇಷವಾಗಿ ಚರಗ ಚೆಲ್ಲಾಕ್ ಬಂದಿರಿ, ನಿಮ್ಗ್ ಯಾವ ರೀತಿ ಖುಷಿ ಅನಸ್ತೈತಿ?
ಹ್ಮ್ ನಾವು ಎಲ್ಲರೂ ಈಗ ಸಿಟಿ ಒಳಗ್ ಬೆಳೆದವ್ರ ಅದೀವ್ರಿ. ಹಳ್ಳಿ ವಾತಾವರಣ ಏನು ನಮಗ ಅಷ್ಟ್ ಚೆನ್ನಾಗಿ ಗೊತ್ತಿಲ್ಲ. ಇಲ್ಲಿ ಬಂದು ಒಂತರ ಒಂದ್ ಖುಷಿ ಅನ್ಸಕತೈತಿ. ಆ ಮತ್ತ ಎಲ್ಲಾರು ಚರಗ ಚೆಲ್ದಿವಿ, ಪೂಜೆ ಮಾಡಿದ್ವಿ, ಮತ್ತ ಎಲ್ಲಾ ಹೋಗಿ ಚರಗ ಚೆಲ್ ಬಂದ್ವಿ. ಆ ಒಂತರ ಖುಷಿ ಅನ್ಸಾತದ್ರಿ.
ಬೆಳಗಿನ ಕಾರ್ಯಕ್ರಮ ಏನೇನ್ ಮಾಡಿದ್ರಿ?
ಆ ಹೋಗಿ ಪೂಜೆ ಮಾಡಿ ಬಂದೀವ್ರಿ. ಪೂಜೆ ಮಾಡಿ ಬಂದು ಎಲ್ಲಾರು ಕುಟುಂಬ ಸಮೇತ ಎಲ್ಲಾ ಊಟ ಗೀಟ ಎಲ್ಲಾ ಮಾಡ್ತೀವಿ.
ಹ್ಮ್.
ಆ ಎಲ್ಲಾ ಎಂಜಾಯ್ ಮಾಡ್ತೀವ್ರಿ.
ಈ ಹಬ್ಬ ಬರೋದಂದ್ರೆ ನಿಮ್ ಖುಷಿ?
ನಮಗ್ ಖುಷಿ ಆಗತ್ರಿ, ಬಾಳ್ ಖುಷಿ ಆಗುತ್ತೆ. ಎಲ್ಲಾ ಫ್ಯಾಮಿಲಿ ಜೊತೆ ಇರೋದು ಒಂತರ ಖುಷಿ ಅನ್ಸತ್ರಿ.
ಹಾ.
ಸಿಟಿ ಒಳಗ ಈ ತರ ನಮಗ್ ಇರ್ಲಿಕ್ ಅವಕಾಶ ಇರಲ್ಲ. ಇಲ್ಲಿ ಹಳ್ಳಿ ವಾತಾವರಣ ಒಳಗ ಒಂದ್ ಸ್ವಲ್ಪ ಎಲ್ಲಾ ಖುಷಿ ಆಗುತ್ತ. ನಮ್ಮವರು ತಮ್ಮವ್ರು ಅನ್ನೋ ಒಂದ್ ಇದು ಇರುತ್ರಿ.
ಹಾ ಹಾ.
ಅದು ನಮಗ್ ಬಾಳ್ ಖುಷಿ ಅನ್ಸುತ್ತ.
ತಮ್ಮ ಹೆಸರು?
ಶಾರದಾ ರೀ, ದಿಂಡವಾರ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಬಿಕೆ ನ್ಯೂಸ್ ಕನ್ನಡ.